ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಶತಾಯುಷಿ ಕಮಲಮ್ಮನವರದ್ದು ಕನ್ನಡ ನೆಲ ಜಲ, ನಾಡು ನುಡಿಗೆ ಸಮರ್ಪಿತ ಬದುಕು. ಕನ್ನಡದ ಹಿರಿಯ ಹೋರಾಟಗಾರ, ಗಡಿ ಚಳುವಳಿಗಳ ಮುಂಚೂಣಿಯ ನಾಯಕ ಕನ್ನಡ ಕಟ್ಟಾಳು ಮಾ ರಾಮಮೂರ್ತಿ ಅವರ ಪತ್ನಿ ಶತಾಯುಷಿ ಶ್ರೀಮತಿ ಕಮಲಮ್ಮ ಅವರು ಎರಡು ಸಾವಿರದ ಇಪ್ಪತ್ತೈದರ ಮೇ ಇಪ್ಪತ್ತಾರು ರಂದು ನಿಧನರಾದ ಸುದ್ದಿ ಅತೀವ ದುಃಖ ತಂದಿದೆ. ನೂರು ವರ್ಷಗಳ ತುಂಬು ಜೀವನ ನಡೆಸಿದ ಅವರು, ಕನ್ನಡ ನೆಲ ಜಲ ನುಡಿಯ ಹೋರಾಟದಲ್ಲಿ ತಮ್ಮ ಪತಿಗೆ ಬೆನ್ನೆಲುಬಾಗಿ ನಿಂತು, ಸದ್ದಿಲ್ಲದೆ ಕನ್ನಡ ಸೇವೆಯನ್ನು ಮಾಡಿದ ಮಹಾತಾಯಿ. ಅವರ ನಿಧನ ಕನ್ನಡಿಗರಿಗೆ ದೊಡ್ಡ ನಷ್ಟ. ಏಕಮುಖ ಯೂಟ್ಯೂಬ್ ಚಾನೆಲ್ ಕಮಲಮ್ಮ ಅವರ ಅಗಲಿಕೆಗೆ ತೀವ್ರ ಸಂತಾಪ ವ್ಯಕ್ತಪಡಿಸುತ್ತದೆ. ಕಮಲಮ್ಮನವರು ಕೇವಲ ಮಾ ರಾಮಮೂರ್ತಿ ಅವರ ಪತ್ನಿಯಾಗಿರಲಿಲ್ಲ; ಕನ್ನಡದ ಅನೇಕ ಹೋರಾಟಗಳಿಗೆ, ಚಳುವಳಿಗಳಿಗೆ ಅವರು ಪರೋಕ್ಷವಾಗಿ ಶಕ್ತಿ ತುಂಬಿದವರು. ಎಷ್ಟೋ ಬಾರಿ ಮಾ ರಾಮಮೂರ್ತಿ ಅವರು ಕನ್ನಡದ ಕೆಲಸಗಳಿಗಾಗಿ, ಹೋರಾಟಗಳಿಗಾಗಿ ಮನೆಯಿಂದ ದೂರವಿದ್ದಾಗ, ಕಮಲಮ್ಮನವರು ಮನೆ, ಸಂಸಾರ ಮತ್ತು ಮಕ್ಕಳನ್ನು ನಿಭಾಯಿಸಿ, ತಮ್ಮ ಪತಿಗೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಂಡರು. ಅವರ ಈ ತ್ಯಾಗ, ಸಮರ್ಪಣೆ ಕನ್ನಡ ಹೋರಾಟಕ್ಕೆ ನೀಡಿದ ಒಂದು ದೊಡ್ಡ ಕೊಡುಗೆ. ಇಂದಿನ ಆಧುನಿಕ ಯುಗದಲ್ಲಿ, ಇಂಗ್ಲಿಷ್ ಮೀಡಿಯಂನಲ್ಲಿ ಓದಿಸಿದರೆ ಮಾತ್ರ ಮಕ್ಕಳು ಬುದ್ಧಿವಂತರಾಗುತ್ತಾರೆ ಎಂಬ ಮೂಢನಂಬಿಕೆಯನ್ನು ಅನೇಕರು ಹೊಂದಿದ್ದಾರೆ. ಇಂತಹ ಸಮಯದಲ್ಲಿ, ಕಮಲಮ್ಮ ಅವರಂತಹ ಕನ್ನಡದ ಕಟ್ಟಾಳುಗಳ ಜೀವನ ಆದರ್ಶಪ್ರಾಯ. ಅವರ ಜೀವನ ಕನ್ನಡ ಪ್ರೇಮ, ಕನ್ನಡ ಹೋರಾಟದ ಪಯಣಕ್ಕೆ ಸಾಕ್ಷಿ. ಸರಳ, ಸಜ್ಜನಿಕೆಯ ಕಮಲಮ್ಮನವರು ಯಾವುದೇ ಪ್ರಚಾರವಿಲ್ಲದೆ ಕನ್ನಡಕ್ಕಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡಿದ್ದರು. ಅವರ ಹೋರಾಟದ ಬದುಕು, ಕನ್ನಡದ ಮೇಲಿನ ಅಚಲ ಪ್ರೀತಿ ಇಂದಿನ ತಲೆಮಾರಿಗೆ ಸ್ಫೂರ್ತಿದಾಯಕ. ಇಂತಹ ಮಹಾನ್ ವ್ಯಕ್ತಿತ್ವಗಳಿಗೆ ಮತ್ತಷ್ಟು ಕನ್ನಡಾಭಿಮಾನ ಸಿಗಲಿ ಎಂದು ಹಾರೈಸೋಣ. ಕಮಲಮ್ಮ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಕುಟುಂಬದವರಿಗೆ ಹಾಗೂ ಅಪಾರ ಅಭಿಮಾನಿಗಳಿಗೆ ಈ ದುಃಖವನ್ನು ಭರಿಸುವ ಶಕ್ತಿ ದೊರೆಯಲಿ ಎಂದು ಪ್ರಾರ್ಥಿಸುತ್ತೇವೆ. ಕನ್ನಡದ ನೆಲ, ನುಡಿ, ಸಂಸ್ಕೃತಿಗೆ ಅವರ ಕುಟುಂಬ ನೀಡಿದ ಕೊಡುಗೆ ಅನನ್ಯ. ಮತ್ತೆ ಮತ್ತೆ ಅವರು ಕರುನಾಡಿನಲ್ಲೇ ಹುಟ್ಟಿ, ಕನ್ನಡದ ಏಳಿಗೆಗೆ ಶ್ರಮಿಸುವಂತಾಗಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸೋಣ. ಅವರ ಆದರ್ಶಗಳನ್ನು, ತ್ಯಾಗವನ್ನು ಸದಾ ಸ್ಮರಿಸೋಣ. ಓಂ ಶಾಂತಿ. ಜೈ ಕರ್ನಾಟಕ ಮಾತೆ. ಜೈ ಭುವನೇಶ್ವರಿ. ಧನ್ಯವಾದಗಳು.